ಗೊತ್ತುಂಟು, ರಾಜ್ಯದಲ್ಲಿರುವುದು ಕುರುಡು ಸರ್ಕಾರ. ಸಿದ್ದರಾಮಯ್ಯನವರು ದೇಶ ವಿರೋಧಿ ಇರ್ಬೋದು, ಹಿಂದೂ ವಿರೋಧಿ ನೀತಿಯಲ್ಲೇ ಈಗಾಗಲೇ ಮುಂದುವರೆಸಿದ್ದಾರೆ. ಮೊನ್ನೆ ಅವರದೇ ಪಕ್ಷದ ಸಂಸದರೊಬ್ಬರು ಪ್ರತ್ಯೇಕ ರಾಷ್ಟ್ರ ಆಗಬೇಕೆಂಬ ಒಂದು ಕೂಗನ್ನು ಮಾಡಿದಾಗ ಕೂಡ ಸಿದ್ದರಾಮಯ್ಯನವರು ಕಿವಿ ಕಣ್ಣು ಕಾಣದ ರೀತಿಯಲ್ಲಿ ವರ್ತನೆ ಮಾಡ್ತಿದ್ದಾರೆ. ಬಹುಶಃ ಅದರ ಅರ್ಥ ಇವತ್ತು ಅಂತಿಮ ಕೊನೆಯ ಇದರಲ್ಲಿ ಅವರ ಹಂತದಲ್ಲಿ ಇದ್ದಾರೆ ಅಂತ ಹೇಳೋದನ್ನು ಅವರವರ ಎಂಪಿಗಳ ಬಾಯಿ ಮೂಲಕ ಇವತ್ತು ಕೇಳಲಿಕ್ಕೆ ಗೊತ್ತಾಗ್ತದೆ. 28ರಲ್ಲಿ ಒಂದು ಸ್ಥಾನ ಮಾತ್ರ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ಸಿಗಿತ್ತು. ಅದರ ಅರ್ಥ 28ಕ್ಕೆ 28 ಕೂಡ ಭಾರತೀಯ ಜನತಾ ಪಕ್ಷ ಗೆಲ್ಲುವ ಮೂಲಕ ಸಿದ್ದರಾಮಯ್ಯನವರ ಈ ಭ್ರಷ್ಟಾಚಾರ ಇರ್ಬೋದು, ದೇಶ ವಿರೋಧಿ ಇರ್ಬೋದು, ಅದೇ ರೀತಿ ಹಿಂದೂ ವಿರೋಧಿ ನೀತಿಗೆ ತಕ್ಕ ಪಾಠವನ್ನು ಜನ ಕಲಿಸಲಿಕ್ಕಿದ್ದಾರೆ. ಈ ಹಿಂದೆ ಕೂಡ ಅವರು ಬಿಜಾಪುರದ ಒಂದು ಕಾರ್ಯಕ್ರಮಕ್ಕೆ, ಸರ್ಕಾರಿ ಕಾರ್ಯಕ್ರಮ ಹೋದಾಗ ಕೂಡ ಅವರನ್ನು ಸ್ವಾಗತ ಮಾಡುವ ಸಂದರ್ಭದಲ್ಲಿ ಕುಂಕುಮ ಧರಿಸಲಿಕ್ಕೆ ಬಂದಾಗ ಕೂಡ ಅವರು ಅದನ್ನು ತಡೆಯುವಂಥ ಕೆಲಸ ಮಾಡಿದ್ದಾರೆ.
ಯಾಕೆ ಕುಂಕುಮ ಅಂದರೆ ಭಯ?
ಅದರ ಅರ್ಥ ಏನಂದರೆ ಇವತ್ತು ಸಿದ್ದರಾಮಯ್ಯ ಅವರು ಬಹುಶಃ ಕರ್ನಾಟಕದಲ್ಲಿದ್ದಾರಾ ಅಲ್ಲ ಪಾಕಿಸ್ತಾನದಲ್ಲಿದ್ದಾರೆ ಎಂಬುದನ್ನು ಸ್ವಲ್ಪ ಅವರು ಅರ್ಥ ಮಾಡಬೇಕು. ನಮ್ಗೆ ಕೂಡ ಸಂಶಯ ಆಗಿದೆ. ಆ ಸಂದರ್ಭದಲ್ಲಿ ಒಂದು ಕಡೆ ಅವರ ಪಕ್ಷದ ಒಬ್ಬ ಸಂಸದ ಪ್ರತ್ಯೇಕ ರಾಷ್ಟ್ರ ಆಗಬೇಕೆಂಬ ಒಂದು ಕೂಗನ್ನು ಎತ್ತಿದ್ದಾರೆ. ಈ ಕಡೆಯಲ್ಲಿ ಸಿದ್ದರಾಮಯ್ಯನವರು ನಮ್ಮ ಅರಸಿನ ಕುಂಕುಮವನ್ನು ಧರಿಸಲಿಕ್ಕೆ ಅದನ್ನು ಇದಕ್ಕೆ ಅವಕಾಶ ಕೊಡೋದಿಲ್ಲ ಅಂತೇಳಿ ಅದನ್ನು ತಳ್ಳುವಂಥ ಪ್ರಯತ್ನಗಳನ್ನು ಮಾಡಿದ್ದಾರೆ. ಆ ಸಂದರ್ಭ
ಯಾಕೆ ಭಯನ ಅವರಿಗೆ ಕುಂಕುಮ ಅಂದರೆ?
ಈಗಾಗಲೇ ಅವರು ಅಲ್ಪಸಂಖ್ಯಾತರ ಮುಸ್ಲಿಮರ ಓಲೈಕೆಗಾಗಿ ಈಗಾಗಲೇ ಕೆಲಸ ಕಾರ್ಯ ಮಾಡ್ತಿದ್ದಾರೆ. ಬಹುಶಃ ಸಿದ್ದರಾಮಯ್ಯ ಅದೇ ರೀತಿ ನಮ್ಮ ಡಿ.ಕೆ. ಸುರೇಶ್ ಅವರು ಬಹುಶಃ ಮುಂದಿನ ತನ್ನ ನಿವೃತ್ತಿ ಜೀವನವನ್ನು ಬಾಂಗ್ಲಾದೇಶ ಅಥವಾ ಪಾಕಿಸ್ತಾನದಲ್ಲಿ ಕಳೆಯುವಂಥ ಒಂದು ಯೋಚನೆ ಮಾಡಿದ್ದಾರೆ ಅಂತ ಅದು ಅರ್ಥ ಅನಿಸ್ತದೆ.
ದೇವೇಗೌಡರು ಕೇಸರಿ ಶಾಲ್ ಹಾಕುವ ಪರಿಸ್ಥಿತಿ ಹಂಗೆ ಬರ್ಲಿಕ್ಕಿಲ್ಲ ಅಂತ ಹೇಳಿ.
ಮಾಜಿ ಉಪಪ್ರಧಾನಿಗಳು, ಬಹುಶಃ ರಾಷ್ಟ್ರದ ಒಬ್ಬ ಹಿರಿಯ ರಾಜಕೀಯ ನೇತಾರ ಇವತ್ತು ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ ಇವತ್ತು ಭಾರತ ರತ್ನ ಗೌರವ ಸಲ್ಲಿಕೆಯಾಗಿದೆ. ಬಹುಶಃ ಇವತ್ತು ಅಡ್ವಾಣಿ ಅವರ ಕೊಡುಗೆ ಇವತ್ತು ಭಾಳಷ್ಟಿದೆ. ಭಾಳಷ್ಟು ಬಾರಿ ಸಂಸದರಾಗಿದ್ದುಕೊಂಡು, ಗೃಹ ಸಚಿವರಾಗಿದ್ದುಕೊಂಡು, ಉಪ ಪ್ರಧಾನಿಯಾಗಿದ್ದುಕೊಂಡು ಇವತ್ತು ದೇಶದೆಲ್ಲೆಡೆ ಯಾತ್ರೆಯ ಮೂಲಕ ಜನರ ಮನಸ್ಸನ್ನು ಅವರು ಗೆದ್ದಿದ್ದಾರೆ. ಬಹುಶಃ 2024ರ ಸಂದರ್ಭದಲ್ಲಿ ನಮ್ಮ ಕನಸು ನನಸಾದ ಈ ರಾಮ ಮಂದಿರದ ಆ ಹಿಂದೆ ಹೋರಾಟದ ಹಿಂದೆ ಇವತ್ತು ಅಡ್ವಾಣಿ ಅವರ ಒಂದು ಯೋಚನೆಗಳು ಭಾಳಷ್ಟಿದೆ. ಬಹುಶಃ ಇವತ್ತು ಕಾಕತಾಳಿಯಂತೆ ಆ ಒಂದು ಪ್ರಾಣ ಪ್ರತಿಷ್ಠೆಯ ವರ್ಷದಲ್ಲೇ ಇವತ್ತು ಅಡ್ವಾಣಿ ಅವರಿಗೆ ಆ ಒಂದು ಪ್ರಶಸ್ತಿ ಘೋಷಣೆ ಆದದ್ದು ಇನ್ನಷ್ಟು ಅವರ ಗೌರವ ಹೆಚ್ಚಿಸುವಂಥ ಕೆಲಸ ಆಗಿದೆ. ಅಡ್ವಾಣಿಯವರು ಈ ಒಂದು ಮೊನ್ನೆಯ ರಾಮ ಮಂದಿರದ ಪ್ರಾಣ ಪ್ರತಿಷ್ಠೆ ಸಂದರ್ಭದಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಿತ್ತು. ಆದರೆ ಅನಾರೋಗ್ಯದ ನಿಮಿತ್ತ ಅವರು ಭಾಗವಹಿಸಲಿಕ್ಕೆ ಆಗಲಿಲ್ಲ. ಅದೇ ಖುದ್ದು ನರೇಂದ್ರ ಮೋದಿ ಅವರು ಅವರನ್ನು ಭೇಟಿಯಾಗಿ ಅವರನ್ನು ಆಹ್ವಾನ ಮಾಡಿ ಅವರ ಈ ಕೆಲಸ ಕಾರ್ಯಗಳನ್ನು ಈಗಾಗಲೇ ಮೆಚ್ಚಿಕೊಂಡಿದ್ದಾರೆ. ಮತ್ತೊಮ್ಮೆ ಸಮಸ್ತ ಉಡುಪಿ ಜಿಲ್ಲೆಯ ಜನರ ಪರವಾಗಿ ಅಡ್ವಾಣಿ ಅವರಿಗೆ ನನ್ನ ವಿಶೇಷವಾದ ಅಭಿನಂದನೆ ಸಲ್ಲಿಸ್ತೇನೆ. ಏಕೆಂದರೆ ಅಡ್ವಾಣಿ ಅವರು ಭಾಳಷ್ಟು ಕಾರ್ಯಕ್ರಮಗಳಲ್ಲಿ ನಮ್ಮ ಉಡುಪಿಗೆ ಬರ್ತಿದ್ದರು. ಲಾಸ್ಟ್ ಅವರ ಯಾತ್ರೆ ಇರ್ಬೋದು, ನಮ್ಮ ಡಾಕ್ಟರ್ ವಿ.ಎಸ್. ಆಚಾರ್ಯ ಅವರ ಒಂದು ಭಾಳ ಒಂದು ಒಡನಾಟಿ. ಏಕೆಂದರೆ ವಿ.ಎಸ್. ಆಚಾರ್ಯ ಅವರು ಜೊತೆ ಜೊತೆಗೆ ಇದ್ದುಕೊಂಡು ಭಾಳಷ್ಟು ದೇಶದ ಅಭಿವೃದ್ಧಿಗೆ ಇರ್ಬೋದು, ರಾಜ್ಯದ ಅಭಿವೃದ್ಧಿಗೆ ಭಾಳಷ್ಟು ಸಲಹೆ ಸೂಚನೆಗಳನ್ನು ಕೊಟ್ಟವರು ಇವತ್ತು ಅಡ್ವಾಣಿ ಅವರು. ಆ ಸಂದರ್ಭದಲ್ಲಿ ಉಡುಪಿ ಜನತೆಯ ಪರವಾಗಿ ಮತ್ತೊಮ್ಮೆ ಅಡ್ವಾಣಿ ಅವರಿಗೆ ನನ್ನ ವಿಶೇಷವಾದ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತಾ ಬಯಸ್ತೇನೆ.
ಇದು ವಿಜಯಪುರದಲ್ಲಿ ಪೊಲೀಸ್ ಠಾಣೆ ಉದ್ಘಾಟನೆ ಸಂದರ್ಭದಲ್ಲಿ ಆರತಿ ಎತ್ತಿದ ಕುಂಕುಮ
NDA ಮೈತ್ರಿಯನ್ನ ಪೂರ್ಣ ಮನಸ್ಸಿಂದ
ದೇವೇಗೌಡರು ಈಗಾಗಲೇ NDA ಜೊತೆ ಮೈತ್ರಿ ಘಟಕದಲ್ಲಿ ಒಪ್ಪಿಕೊಂಡು ಅದಕ್ಕೆ ಬೆಂಬಲವನ್ನು ಸೂಚಿಸಿದ್ದಾರೆ. ದೇವೇಗೌಡರು ಅವರ ವೈಯಕ್ತಿಕ ಹೇಳಿಕೆ ನೀಡಿದಾರಾ ಅಲ್ಲ ಅವರ ಪಕ್ಷದ ಪರವಾಗಿ ಹೇಳಿಕೆ ನೀಡಿದರ ಬಗ್ಗೆ ನಮಗೆ ಸರಿಯಾದ ಮಾಹಿತಿಗಳಿಲ್ಲ. ಆ ಸಂದರ್ಭದಲ್ಲಿ ಅವರ ಮಗ ಕುಮಾರಸ್ವಾಮಿ ಅವರು ಇವತ್ತು ಸಂಪೂರ್ಣವಾಗಿ ಇವತ್ತು ನರೇಂದ್ರ ಮೋದಿಯವರ ಕಾರ್ಯಕ್ರಮ ಇರ್ಬೋದು, ನರೇಂದ್ರ ಮೋದಿಯವರ ವ್ಯಕ್ತಿತ್ವದ ಬಗ್ಗೆ ಭಾಳಷ್ಟು ಗುಣಗಾನಗಳನ್ನು ಮಾಡ್ತಿದ್ದಾರೆ. ಅದೇ ರೀತಿ ಕರ್ನಾಟಕದಲ್ಲಿ 28ಕ್ಕೆ 28 NDA ಸ್ಥಾನವನ್ನು ಗೆಲ್ಲುವ ಬಗ್ಗೆ ಕೂಡ ಒಳ್ಳೆಯ ರೀತಿಯ ಪ್ರಯತ್ನಗಳನ್ನು ಮಾಡ್ತಾರೆ. ಸಂದರ್ಭದಲ್ಲಿ ದೇವೇಗೌಡರವರ ಹೇಳಿಕೆ ಬಗ್ಗೆ ಸರಿಯಾದ ನನಗೆ ಮಾಹಿತಿ ಇಲ್ಲ. ಒಂದು ವೇಳೆ ದೇವೇಗೌಡರು ಉಡುಪಿಗೆ ಬಂದಾಗ ಖುದ್ದು ನಾನೇ ಒಬ್ಬ ಶಾಸಕನಾಗಿದ್ದುಕೊಂಡು ಕೇಸರಿ ಶಾಲು ಹಾಕುವ ಮೂಲಕ ಅವರನ್ನು ಸ್ವಾಗತ ಮಾಡುವಂಥ ಕೆಲಸ ಮಾಡ್ತೇನೆ.
ಅಷ್ಟೇ ಬಜೆಟ್.
ಸಿಂಗಲ್.